Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೊಂದು ಯೂಸ್ಫುಲ್ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನಾನು ಒಂದು ವಿಮ್ ಜೆಲ್ ತಗೊಂಡಿದ್ದೀನಿ. ಒಂದು ಸ ಕಾಲು ಸ್ಪೂನಷ್ಟು ವಿಮ್ ಜೆಲ್ ಹಾಕಬೇಕು. ಒಂದು ನಿ ಅರ್ಧ ನಿಂಬೆಹಣ್ಣು ರಸ ಹಾಕಬೇಕು. ಮತ್ತು ಮತ್ತು ವಿನಿಗರು ಎರಡು ಮುಚ್ಚಳ ಹಾಕತ್ತಾ ಇದ್ದೀನಿ. ಮತ್ತು ಬೇ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ಹಾಕತ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಬಾಟ್ಲಿಗೆ ಹಾಕಬೇಕು. ಇದು ಏನಕ್ಕೆ ಅಂತಂದರೆ ಗ್ಯಾಸ್ ಸ್ಟೌವ್ನ ಕ್ಲೀನ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುವಂಥ ಲಿಕ್ವಿಡು ಫ್ರೆಂಡ್ಸ್. ಇದು ಒಂದು ವಾರ ಮತ್ತು ಒಂದು ತಿಂಗಳ ತನಕ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಈ ರೀತಿ ಲಿಕ್ವಿಡ್ ಮಾಡಿ ಇಟ್ಕೊಂಡ್ರಂತೂ ತುಂಬ ಈಸಿ ಆಗುತ್ತೆ, ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದು ಕೂಡ ಯೂಸ್ಫುಲ್ ಟಿಪ್ಸ್. ಈಗ ಎರಡನೇ ಟಿಪ್ಸ್ ಬಂದು ಎರಡನೇ ಟಿಪ್ಸ್ ಬಂದು ಗ್ಯಾಸ್ ಬರ್ನರ್ ಇರುತ್ತಲ್ಲ, ಅದು ತುಂಬಾ ಕೊಳೆಯಾಗಿರುತ್ತೆ ಮತ್ತು ಮಸಿ ಮಸಿ ಥರ ಆಗ್ಬಿಟ್ಟಿರುತ್ತಲ್ಲ, ಅದನ್ನ ಹೋಗ್ಸೋಕ್ಕೆ ಅಂತ ಇದು ನಾನು ಹುಣ್ಸೆಹಣ್ಣು ಬಂದು ಪುಳಿಯೋಗರೆ ಎಲ್ಲದಕ್ಕೂ ಯೂಸ್ ಮಾಡಿರೋ ಹುಣ್ಸೆಹಣ್ಣು ಹಾಕಬೇಕು. ನಿಂಬೆಹಣ್ಣು ಸಿಪ್ಪೆ ವೇಸ್ಟ್ ಸಿಪ್ಪೆ ಇರುತ್ತಲ್ಲ, ಅದನ್ನು ಅರ್ಧ ಹಾಕೊಂಡಿದ್ದೀನಿ. ಮತ್ತು ವಿಮ್ ಜೆಲ್ ಹಾಕೊಂಡಿದ್ದೀನಿ, ಮತ್ತು ಅಡುಗೆ ಸೋಡಾ ಹಾಕೊಂಡಿದ್ದೀನಿ. ಇವೆ ಎಲ್ಲ ಹಾಕಿ ನೀರು ಅಂದರೆ ಬರ್ನರ್ ಎಷ್ಟು ನೀರು ಮುಳುಗೋಷ್ಟು ನೀರು ಬೇಕು. ಈ ರೀತಿ ನೋಡಿ, ಎಲ್ಲ ಫುಲ್ ಕವರ್ ಆಗಿರಬೇಕು ಅಷ್ಟು ನೀರು ಹಾಕ್ಕೊಂಡು ಒಂದು ಅರ್ಧ ಗಂಟೆನಾದರೂ ನೆನೆಸಿಡಿ. ಆಗ ತುಂಬಾ ಕೊಳೆ ಎಲ್ಲ ಹೋಗಿರುತ್ತೆ. ನೆನೆಸಿಟ್ರಷ್ಟು ಕೊಳೆ ಎಲ್ಲ ಹೋಗಿರುತ್ತೆ. ಈಗ ನಾನು ಏನು ಲಿಕ್ವಿಡ್ ಮಾಡಿಟ್ಕೊಂಡಿದ್ನಲ್ಲ ಅದು ಈಗ ನೋಡಿ ಸ್ಟವ್ಗೆ ಸ್ಪ್ರೇ ಮಾಡಿದ್ದೀನಿ. ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ತುಂಬ ಈ ರೀತಿ ಆದರೆ ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಅಲ್ಲಿ ಬರ್ನರ್ ಹತ್ರ ಅಂತೂ ಹಾಕೋಕೆ ಹೋಗಬೇಡಿ. ಈ ರೀತಿ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಇಷ್ಟು ಚೆನ್ನಾಗಿ ಈಗ ಒದ್ದೆ ಬಟ್ಟೆಲಿ ಒಂದು ಸರಿ ಒರೆಸ್ಕೊತಾ ಇದ್ದೀನಿ. ಗ್ಯಾ ಗ್ಲಾಸ್ ಸ್ಟವಲ್ಲಂತೂ ಇದು ಬ್ರಷ್ ಹಾಕೊಂಡು ಉಜ್ಜೋಕೆ ಹೋಗಬೇಡಿ. ಈ ಥರ ಮಾಮೂಲಿ ಬಟ್ಟೆ ತಗೊಂಡು ಅದರ ಸ್ಪ್ರೇ ಮಾಡ್ಕೊಂಡು ಒರೆಸ್ತಾ ಇರಿ. ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಹೊಳೆಯುತ್ತೆ ಅಂತ ನೋಡಿ. ತುಂಬಾ ಸ್ಟೀಲ್ ಅಂತೂ ತುಂಬ ಚೆನ್ನಾಗಿರುತ್ತೆ ಬ್ರಷಲ್ಲಿ ಹಾಕಿ ಉಜ್ಜಿದ್ರೆ. ಈಗ ನಾನು ಪಾತ್ರೆ ತೊಳೆಯೋಕ್ಕೆ ಅಂತ ಲಿಕ್ವಿಡ್ ಮಾಡ್ತಾಯಿದ್ದೀನಿ. ಇಲ್ಲಿ ವಿಮ್ ಜೆಲ್ ಒಂದು ಸ್ವಲ್ಪ ತಗೊಂಡಿದ್ದೀನಿ, ಮತ್ತು ವಿನಿಗರ್ ಒಂದು ಒಂದೂವರೆ ಕ್ಯಾಪ್ ತಗೊಂಡಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಪಾತ್ರೆ ತೊಳೆಯೋ ಲಿಕ್ವಿಡ್ ಅಂತೂ ವಿನಿಗರು ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನಾವು ಏನು ತೊಳೆದಿಟ್ಟಿರುತ್ತೋ ಹಂಗೆ ಇರುತ್ತೆ. ನೀರಿನ ಹನಿ ಎಲ್ಲಿ ಡ್ರಾಪ್ಗಳಿರುತ್ತೋ ಅವೆಲ್ಲ ಏನೂ ಕಾಣಿಸಲ್ಲ. ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಇಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ತುಂಬಾ ಯೂಸ್ಫುಲ್ ಯೂಸ್ಫುಲ್ ಟಿಪ್ಸ್ಗಳು ಹಾಕಿದ್ದೀನಿ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್. ಟಿಪ್ಸ್ಗಳಂತೂ, ಕಿಚನ್ ಟಿಪ್ಸ್ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನಾನು ಏನು ನೆನೆಸಿಟ್ಟಿರ್ತಿ ಇಟ್ಟಿದ್ನಲ್ಲ ಬರ್ನರು, ಅದನ್ನ ಒಂದು ಬ್ರಷ್ ತಗೊಂಡು ಈ ರೀತಿ ಉಜ್ಕೋತಾ ಇದ್ದೀನಿ. ಬ್ರಷ್ ತಗೊಂಡು ಬ್ರಷ್ ತಗೊಂಡು ಉಜ್ಜಿದ್ರೆ ಅದರಲ್ಲಿ ಏನು ಒಳಗಡೆ ಹೋಲಿರುತ್ತಲ್ಲ, ಅದರಲ್ಲಿ ಏನು ಕಟ್ಕೊಂಡಿರುತ್ತಲ್ಲ ಅದು ಕೂಡ ಹೊರ್ಟೋಗುತ್ತೆ. ಅದೆಲ್ಲ ಆದಮೇಲೆ ನಾನು ಇಲ್ಲಿ ಒಂದು ಸ್ವಲ್ಪ ಅರಿಶಿನ ತಗೊಂಡಿದ್ದೀನಿ ಮತ್ತು ಕೋಕೋನಟ್ ಆಯಿಲ್ ತಗೊಂಡಿದ್ದೀನಿ. ಇವು ಕೊಬ್ಬರಿ ಎಣ್ಣೆನ ಎರಡು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಬರ್ನರ್ಗೆ ಹಚ್ ಹಚ್ಚಿದ್ರೆ ಅದು ಏನು ಒಳಗಡೆ ಏನು ಡಸ್ಟ್ಗಳಿರುತ್ತೋ ಅವೆಲ್ಲನೂ ಬಂದ್ಬಿಡುತ್ತೆ. ಈ ಟ್ರಿಕ್ಕು ಕೂಡ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಗ್ಯಾಸ್ ತುಂಬ ಸೇವ್ ಆಗುತ್ತೆ ಈ ರ ಈ ರೀತಿ ಯೂಸ್ ಮಾಡ್ತಾಯಿದ್ರೆ. ಈ ಥರ ವಾರದಲ್ಲಿ ಅಥವಾ ಹದಿನೈದು ದಿನಕ್ಕೊಂದ್ಸರಿ ಈ ಥರ ಮಾಡಿದ್ರೆ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ. ಈಗ ನಿಮಗೆ ಎರಡು ತಿಂಗ್ ಒಂದು ತಿಂಗಳು ಬರೋ ಗ್ಯಾಸು ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳು ಬರೋ ಚಾನ್ಸಸ್ ಕೂಡ ಇರುತ್ತೆ. ಈ ರೀ ಈ ಟ್ರಿಕ್ ಕೂಡ ಯೂಸ್ ಮಾಡಿ. ಇದೆಲ್ಲ ಆದಮೇಲೆ ಒಂದು ಡ್ರೈ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೋಬೇಕು. ಇವೆಲ್ಲ ನೈಟೇ ಮಾಡಿಟ್ಕೋಬೇಕು. ಬೆಳಗ್ಗೆ ನೀವು ಆನ್ ಮಾಡಿದಾಗ ಚೆನ್ನಾಗಿ ಉರಿಯುತ್ತೆ ಫ್ರೆಂಡ್ಸ್. ನೋಡಿ, ಈಗ ನಾನು ಒಂದು ಕಾಟನ್ ತಗೊಂಡು ಅದಕ್ಕೂ ಕೂಡ ಕೊಬ್ಬರಿ ಎಣ್ಣೆ ಹಾಕೊಂಡು ಈ ಥರ ತೊಳೆದಾದ್ಮೇಲೆ ಇದು ಫುಲ್ಲು ರೆಸ್ಟ್ ಹಿಡ್ಕೊಳತ್ತಲ್ಲ, ಅಂದರೆ ತುಕ್ಕು ಹಿಡ್ಕೊಳತ್ತಲ್ಲ, ಅದಕ್ಕೆ ಈ ಥರ ಟ್ರಿಕ್ಕು ಯೂಸ್ ಮಾಡಿ. ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಂಡು ಕಾಟನಲ್ಲಿ ನೋಡಿ ಈ ರೀತಿ ಮಾಡಿದ್ರೆ ಬೇಗ ಹಾಳಾಗಲ್ಲ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಕ್ಕು ಹಿಡ್ಕೊಳ್ಳಲ್ಲ ಮತ್ತು ಚೆನ್ನಾಗಿರುತ್ತೆ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ. ಸಿಂಕಿಂದ ಹಿಡ್ದು ಗ್ಯಾಸ್ ಸ್ಟವ್ವರೆಗೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಟ್ರಿಕ್ ಯೂಸ್ ಮಾಡಿ. ನಾವು ಪ್ರತಿದಿನ ಇದೇ ರೀತಿ ಸ್ಕ್ಯಾಬ್ ಅಂತೂ ಇಷ್ಟು ನೀಟಾಗೇ ಇರುತ್ತೆ. ಒಂದು ಧೂಪದ ಸ್ಟಿಕ್ ಹಚ್ಚಿ ಬಿಟ್ಬಿಡ್ತೀನಿ ನಾನು ಫ್ರೆಂಡ್ಸ್. ತುಂಬಾ ಪಾಸಿಟಿವ್ ಆಗಿರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ನೋಡಿದ್ರೆ ತುಂಬ ಪಾಸಿಟಿವ್ ಆಗಿರುತ್ತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ಟಿಪ್ಸ್ ಜೊತೆ ಸಿಗೋಣ ಫ್ರೆಂಡ್ಸ್. ನನಗೆ ಈ ಟಿಪ್ಸ್ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ friends. Thank you for watching.